ಏನು ಗುರು, ಮ್ಯಾಚ್ ಹಿಂಗಾಗೋಗ್ಬಿಡ್ತು ಯಪ್ಪ. ನಾನು ಅಂದ್ಕೊಂಡಿರಲಿಲ್ಲ, ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಈ ಥರ ಮ್ಯಾಚ್ ಆಗೋಗ್ಬಿಡುತ್ತೆ ಅಂತ. ಹಾಯ್, ಹಲೋ, ನಮಸ್ತೆ, welcome back. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ನಾವು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಈ GG ಜೊತೆನ ಆಡಿದ್ದು ಅನ್ಸ್ಬಿಡ್ತು. ಅಷ್ಟು ಲಾಸ್ಟ್ ಮ್ಯಾಚ್ ಎಲ್ಲ RCB ಜೊತೆಗೆ ಟುಕ್ಕು ಟುಕ್ಕು ಅಂತ ಬರೀ ಒಂದೊಂದು ರನ್ ಹೊಡ್ಕೊಂಡು ಸಿಂಗಲ್ಸಲ್ಲಿ ಆಡಿದವರು ಏನು ಇವತ್ತು ಅದೇ ಟಾಸ್ ಗೆದ್ದಾಗಲೇ ನಾವು ಅನ್ಕೋಬೇಕಾಗಿತ್ತು, ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಿದೆ ಅಂತ ಅನ್ನಿಸ್ತು. ಆದ್ರೂ ಒಳ್ಳೆ ಕಮ್ಬ್ಯಾಕ್ ಕೊಟ್ಟರು. ಲಾಸ್ಟ್ ಸೋತ್ ಎಷ್ಟು 4 ಮ್ಯಾಚ್ ಕೂಡ ಸೋತಿದ್ದಾರೆ, ಈ ಮ್ಯಾಚ್ ಕೂಡ ಸೋಲ್ತಾರೆ ಅಂತಲೇ ನಾನು ಅಂದ್ಕೊಂಡೆ. ಅಂದರೆ RCBದು 99% ಹೋಪ್ ಇಟ್ಕೊಂಡಿದ್ದೆ, ಆದರೆ ಹೋಪ್ ಅಂತೂ ಏನೂ ಆಗಲೇ ಇಲ್ಲ. ಆದರೂ ಒಳ್ಳೆ ಕಮ್ಬ್ಯಾಕ್ ಕೊಟ್ಟರು. 199 ರನ್ಸು ಸುಮ್ಮನೆನಾ? ಅದು ವುಮೆನ್ಸಲ್ಲಿ WPLಲ್ಲೇ ಹೈಯೆಸ್ಟ್ ರನ್ಸು, 200 ಟಾರ್ಗೆಟು. ಆದರೂ ಒಂದು ಖುಷಿ ಏನಪ್ಪ ಅಂದರೆ, ಲಾಸ್ಟ್ ಟೈಮ್ GGದಾಯ್ತಲ್ಲ ಒನ್ ಸೈಡ್ ಮ್ಯಾಚು, ಆ ಥರ ಅಂತೂ ಆಗಲಿಲ್ಲ ನಮ್ಮ RCB match. ಏನೋ ತಕ್ಕ ಮಟ್ಟಿಗೆ ಪ್ರಯತ್ನ ಮಾಡಿದ್ರು. 120 130ಲಿ ಎಲ್ಲಿ ಸೋತ್ಬಿಡ್ತಾರಪ್ಪ ಅಂತ ಅಂದ್ಕೊಂಡೆ, ಸದ್ಯಕ್ಕೆ ಆಗಲಿಲ್ಲ ಅದು. ಅದೊಂದು ಖುಷಿ ಇದೆ. ಹೊಡೆದ್ರು ಹೊಡೆದ್ರು ಹೊಡೆದ್ರು, ಯಪ್ಪ ಹುಚ್ಚಿನಾಗಿ ಹೊಡೆದಂಗೆ ಹೊಡೆದ್ರು. ನಾವೆಲ್ಲಪ್ಪ ಸೋತಿದ್ದು ಅಂದರೆ ಬೌಲಿಂಗಲ್ಲೇ ಸೋತಿದ್ದು. ಬೌಲಿಂಗ್ ಒಂದು ಸರಿಯಾಗಿ ಮಾಡಿದ್ದಿದ್ರೆ ಈ ಮ್ಯಾಚ್ ಕೂಡ ನಾವೇ ವಿನ್ ಆಗ್ತಿದ್ವಿ. ಒಳ್ಳೆ ಕಮ್ಬ್ಯಾಕ್ ಕೊಟ್ಟರು ಮಾತ್ರ. ಅದಕ್ಕೆ ಯಾವುದೇ ಟೀಮ್ನೂ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅಂತ ಹೇಳೋದು. ನಾನು 99% ಫಿಕ್ಸ್ ಆಗೋಗ್ಬಿಟ್ಟಿದ್ದೆ ನಮ್ಮ RCBನೇ ವಿನ್ ಆಗುತ್ತೆ ಅಂತ, ಏನೋ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇಟ್ಕೊಂಡಿದ್ದೆ. ಆದರೆ GGನೇ ವಿನ್ ಆಗೋಗ್ಬಿಡ್ತು. ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿದ್ದೇನು ಅಂದರೆ ಬ್ಯಾಟಿಂಗ್ ಚೂಸ್ ಮಾಡಿದ್ದೇನೆ ಪ್ಲಸ್ ಪಾಯಿಂಟ್ ಆಗಿದ್ದು. ಅದರಲ್ಲೂ ಓಪನರ್ಸ್ ಅಂತೂ ಮೋನಿ ಮತ್ತು ವೋಲ್ವಾಟ್ ಅವರು, ಅವ್ರು ನೋಡಿದ್ರೆ 60+ ಹೊಡಿತಾರೆ, ಇವ್ರು 70+ ಹೊಡಿತಾರೆ. ಏನು ಸುಮ್ಮನೆನಾ? 4 ಮ್ಯಾಚ್ ಸೋತ್ಬಿಟ್ರು ಅಂತ ಈ ಮ್ಯಾಚು ಸೋತ್ಬಿಡುತ್ತಾ ಅಂತ ಯೋಚನೆ ಮಾಡಬೇಕಾಗಿತ್ತು. ಆದರೆ ನಾನು ಆ ಥರ ಯೋಚನೆ ಮಾಡಲಿಲ್ಲ. ಈ ಮ್ಯಾಚು ಹೋಗೇ ಆಗುತ್ತೆ, ಅಂದರೆ ಸೋತೋಗ್ಬಿಡ್ತಾರೆ ಅಂತಲೇ ಅಂದ್ಕೊಂಡೆ. ಎಕ್ಸ್ಪೆಕ್ಟ್ ಮಾಡಿದ್ದೆ ನಮ್ಮ RCB win ಆಗುತ್ತೆ ಅಂತ, ಆದರೆ ವಿನ್ ಆಗಲಿಲ್ಲ. ಅದೇ ನಾವು ಅನ್ಕೋಬೇಕಾಗಿತ್ತು, ಅವರು ಟಾಸ್ ಗೆದ್ದು ಬ್ಯಾಟಿಂಗ್ನ ಚೂಸ್ ಮಾಡಿ ಪ್ಲ್ಯಾನ್ ಮಾಡ್ಕೊಂಡು ಬಂದು. ಲಾಸ್ಟ್ ಟೈಮ್ ವೇದ ಅವರೆಲ್ಲ ಆಡಿದರು. ಈ ಸರಿ ಓಪನರ್ಸ್ ಅಂತೂ ಲಾರಾ ಮತ್ತು ಮೋನಿ ಅವರಿಂದನೇ ಒಳ್ಳೆ ಪಾರ್ಟ್ನರ್ಶಿಪ್ ಮೂಡ್ ಬಂತು. ಸಖತ್ತಾಗಿ ಆಡಿದ್ರು ಮಾತ್ರ ಅವರು. ನಮ್ಮ RCB ಅಂತೂ ಬರೀ 39 ಹೊಡೆದಿದೆ ಪವರ್ ಪ್ಲೇಯಲ್ಲೇ. ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ವಿ, ಇನ್ನೂ ಚೆನ್ನಾಗಿ ಹೊಡಿಬೋದಾಗಿತ್ತು. 39 ರನ್ ಹೊಡೆದ್ರು, ಅಲ್ಲೇ ಹೋಗೇ ಆಗೋಯ್ತು ಮ್ಯಾಚ್ ಅಂತೂ. ಇನ್ನು ಇವರು ಗೆದ್ದಿದಂತೂ ಒಳ್ಳೆ ಡಿಸರ್ವಿಂಗ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ಮಾತ್ರ. ಇನ್ನು 3 ಮ್ಯಾಚ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಪ್ರತಿ ಮ್ಯಾಚು ಹಿಂಗೆ ನೋಡೋಣ ನೋಡೋಣ ಅಂದ್ಕೊಂಡೇ ಬರ್ತಿದ್ದೀವಿ.
ಅದೇ ಲಾಸ್ಟ್ ಟೈಮ್ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಹೋದರೆ ಆಕಾಶಕ್ಕೆ ಬಿದ್ದರೆ ಪಾತಾಳಕ್ಕೆ ಅಂತ, ಹಂಗೆ ಮಾಡಿಬಿಟ್ರು. ಲಾಸ್ಟ್ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಆಡಿದ್ರು. ಈ ಮ್ಯಾಚ್ ನೋಡಿದ್ರೆ ಯಾಕೆ ಹಿಂಗೆ ಆಡಿದ್ರು ಅನ್ಸ್ಬಿಡ್ತು. ಲಾಸ್ಟ್ ಟೈಮ್ 102, 102 ರನ್ ಹೊಡ್ಸ್ಕೊಂಡಿದ್ದು ಇದೇ ಟೀಮ ಅನ್ಸ್ಬಿಡ್ತು. ಅಷ್ಟು ನಮ್ಮ RCBನೇ ಚೆನ್ನಾಗಿ ಆಡಲಿಲ್ವೋ ಅಥವಾ GGನೇ ಚೆನ್ನಾಗಿ ಆಡ್ತೋ ಒಂದು ಗೊತ್ತಾಗಲಿಲ್ಲ. ಆ ಮ್ಯಾಚಲ್ಲಂತೂ ಫುಲ್ ಕನ್ಫ್ಯೂಷನ್ನೇ ಆಗೋಗ್ಬಿಡ್ತು. ಬಟ್ ಏನು ಮಾಡೋದು, ಪರವಾಗಿಲ್ಲ, 3 ಮ್ಯಾಚ್ ಇದೆ, ನೋಡೋಣ ಏನಾಗುತ್ತೆ ಅಂತ. ನಾವು ಲಾಸ್ಟ್ 2 ಮ್ಯಾಚ್ ಸೋತು, ಅದಾದಮೇಲೆ ಲಾಸ್ಟ್ ಮ್ಯಾಚು ಫುಲ್ಲು ಏನೇನೋ ತಯಾರಿ ಮಾಡ್ಕೊಬಂದು ಸಕ್ಕತ್ತಾಗಿ ಹೊಡೆದ್ರು ನೋಡು. ಅದೇ ಥರ GG ಅವರು ಕೂಡ ಏನೋ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡು ಬಂದು ಸಕ್ಕತ್ತಾಗಿ ವಿನ್ ಆದರು. ಡಿಸರ್ವಿಂಗ್ ಇದ್ದಾರೆ, ಒಳ್ಳೆ ಕಮ್ ಬ್ಯಾಕ್ ಮಾತ್ರ, ಸಕ್ಕತ್ತಾಗಿ ಆಡಿದ್ರು. ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನಾಗುತ್ತೆ ಅಂತ. ನೆಕ್ಸ್ಟ್ ಮ್ಯಾಚ್ ಗೆಲ್ಲಬೇಕು, ಗೆದ್ರೇ ಖುಷಿ. ಓಕೆ, ಆಯಿತು, ಇವತ್ತಿನ ವೀಡಿಯೋ ಇದಿಷ್ಟ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.